ಬರಕೈತಿ. ಇಲ್ಲ, ಸಮೀಪ ಬಂದ್ರೆ ಬರಲ್ಲ.
ಅಣ್ಣ, ಒಂದು ಎರಡು ಫೋಟೋ ನಿಮ್ಮ ಮೊಬೈಲ್ನಾಗ ತೆಗ್ದಾಕ. ಅಲ್ಲ ಅಲ್ಲ, ಮೊಬೈಲ್ ಅಡ್ಡಿ ಹಿಡಿ ಅಣ್ಣ.
ಸರಿ ಅಣ್ಣ, ಸರಿ ಅಣ್ಣ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ಲ ರೀ ಹೊಳೆಗೆ.
ಹ್ಞೂ
ಈಗ ನಿನ್ನೆಲಿಂದ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟ್ರ್ ಸ್ಟಾರ್ಟ್ ಮಾಡೋಕೆ ಬಂದಿದ್ದೆ.
ಹ್ಞೂ ಹ್ಞೂ
ಹುಡುಗರು ದನ ಹೊಡ್ಕೊಂಬರೋದು ನೋಡಿದೆ ನಾನು. ನೋಡಿಗೇಸಿ ನೀ ದನ ನೀರು ಕುಡಿದು ಮ್ಯಾಗ ಬಂದು ಆ ಹುಡುಗರು ಒಬ್ಬ ಕಾಲು ಜಾರಿ ಬಿದ್ದಾನೆ ಸಿದ್ದಪ್ಪ ಅಂಬವ.
ಹ್ಞೂ
ಅವನು ರಾಮು ಅವನ ರಕ್ಷಕ್ಕೆ ಹೋಗಿ ಅವ ಇಬ್ಬರು ಕೂಡಿ ಹೊಳೆಗೆ ಹರ್ಕೊಂಡು ಹೋದರು.
ಹಾಂ ಹಾಂ ಅಂದ್ರೆ ದನ ದನಕ್ಕೆ ನೀರು ಕುಡ್ಸಕ್ಕೆ ಬಂದಿರಾ ನೀವು?
ಹಾಂ, ನೀರು ಕುಡ್ಸೋಕೆ ಬಂದರು, ದನ ಮೇಯ್ಸಕ್ಕೆ ಬಂದು ನೀರು ಕುಡ್ಸೋಕೆ ಬಂದು ತಾವು ನೀರು ಕುಡಿಯೋಕೆ ಹೋಗಿ ಕಾಲು ಜಾರಿ ಬಿದ್ದು ಅನಾಹುತ ಆಯಿತು.
ಹಾಂ. ಎಷ್ಟು ಎಷ್ಟು ಗಂಟೆಗೆ ಆಗ್ಯದ ರೀ ಇದು?
ಬೆಳಗ್ಗೆ ಒಂಬತ್ತುವರೆಗೆ.
ನೀವು ಕಣ್ಣ ನೀವು ಇಲ್ಲೇ ಇದ್ದೀರಿ ಪಕ್ಕದ?
ನಾನು ಇಲ್ಲಿದ್ದೆ, ಮೋಟ್ರ್ ಸ್ಟಾರ್ಟ್ ಮಾಡೋಕೆ ಬಂದೆ ನಮ್ಮ ಹೊಲಕ್ಕೆ.
ಹ್ಞೂ
ಹಂಗಾಗಿ ಅವು ಚೀರದ್ಗೆ ಒಡೆ ಬಂದೆ, ಆಟತ್ತಿಗೆ ನನಗೆ ಕಾಣಲಿಲ್ಲ ಹುಡುಗರು ಮುಳುಗಿ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಈಗ ಅಗ್ನಿಶಾಮಕದವರೆಲ್ಲ ಬಂದ್ರೆ ಇನ್ನೂ ಪತ್ತೆ ಕಾರ್ಯ ಆಗ್ತಾ ಇಲ್ಲ.
ಇನ್ನು ಒಂದು ಒಂದೂವರೆ ತಾಸಿನಿಂದ ಬ ಶೋಧನೆ ಕಾರ್ಯ ನಡೆದ್ರಿ. ಅಗ್ನಿಶಾಮಕ ದಳ ಅದ, ವಡಗೇರಿ ಪೊಲೀಸ್ ಸ್ಟೇಷನ್ ಅದ, ತಹಸೀಲ್ದಾರ್ ಅದ.
ಹ್ಞೂ ಹ್ಞೂ
ಆದ್ರೂ ಇನ್ನೂ ಶೋಧನೆ ಮಾಡಕತ್ತಾರ, ಪತ್ತೆ ಆಗವಲ್ದು.
ಹ್ಞೂ.
ಹೆಚ್ಚಿನ ಪತ್ತೆಗಾಗಿ ಈಜು ತಜ್ಞರನ್ನು ಕರೆಸ್ಬೇಕಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ.
ಕೋರ್ಟನ್ನು ಕರ್ಸ್ಬೇಕಂತ್ರಿ.
ಹ್ಞೂ, ವಿರೂಪಾಕ್ಷಪ್ಪ ಗೌಡ.
ತಮ್ಮ ಹೆಸರು?